ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎಂಟನೇ ತರಗತಿಯ ವಿಜ್ಞಾನದಲ್ಲಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪಠ್ಯ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಅಂತೀವಲ್ಲ ಮಕ್ಕಳ, ಆ ಘಟಕ ಪರೀಕ್ಷೆಯ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಇದರ ಒಟ್ಟು ಅಂಕಗಳು ನಿಮಗೆ ಇಪ್ಪತ್ತೈದು ಇರುತ್ತೆ ಮಕ್ಕಳ, ಓಕೆನಾ? ಫಸ್ಟ್ ಹೆಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಟ್ಟು ಮೂರು ಪ್ರಶ್ನೆಗಳು ಒಂದು ಅಂಕದಂತೆ, ಒಟ್ಟು ಮೂರು ಅಂಕಗಳು ಮಕ್ಕಳ ಈ ಮೇನ್ಗೆ, ಓಕೆನಾ? ಪ್ರಶ್ನೆ ಒಂದು, ಕೆಳಗಿನವುಗಳಲ್ಲಿ ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಯಾವುದು ಅಂತ ನೀವು ಬರಿಬೇಕಾಗತ್ತೆ. ಆಯ್ಕೆಗಳನ್ನ ನೋಡಿ. ಕಲ್ಲಿದ್ದಲು, ಪೆಟ್ರೋಲಿಯಂ, ಸೌರ ಬೆಳಕು, ನೈಸರ್ಗಿಕ ಅನಿಲ, ಓಕೆನಾ? ಪ್ರಶ್ನೆ ಎರಡು ನೋಡಿ ಮಕ್ಕಳ, ಉಕ್ಕಿನ ಉತ್ಪಾದನೆ ಮತ್ತು ಲೋಹಗಳ ಉದ್ಧರಣೆಯಲ್ಲಿ ಬಳಸುವ ಕಲ್ಲಿದ್ದಲಿನ ಉತ್ಪನ್ನ. ಆಯ್ಕೆಗಳನ್ನ ನೋಡಿ. ಕೋಕ್, ಕಲ್ಲಿದ್ದಲು ಡಾಂಬರ್, ಕಲ್ಲಿದ್ದಲು ಅನಿಲ, ಬಿಟುಮೆನ್, ಓಕೆನಾ? ಪ್ರಶ್ನೆ ಮೂರು ನೋಡಿ ಮಕ್ಕಳ, ರಸ್ತೆಯ ಮೇಲ್ಮೈ ನಿರ್ಮಾಣದಲ್ಲಿ ಬಳಸುವ ಪೆಟ್ರೋಲಿಯಂನ ಉತ್ಪನ್ನ ಯಾವುದು ಮಕ್ಕಳ? ನೋಡಿ ಆಯ್ಕೆಗಳು: ಕಲ್ಲಿದ್ದಲು ಡಾಂಬರ್, ಬಿಟುಮೆನ್, ಪ್ಯಾರಾಫಿನ್ ಮೇಣ ಹಾಗೂ ಅಪಘರ್ಷಕ ತೈಲ, ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಪ್ರಶ್ನೆಗಳು ಒಂದು ಅಂಕದಂತೆ, ಒಟ್ಟು ಮೂರು ಅಂಕಗಳಿರುತ್ತೆ ಮಕ್ಕಳ. ಪ್ರಶ್ನೆ ನಾಲ್ಕು, ಕಾರ್ಬನೀಕರಣ ಎಂದರೇನು? ಪ್ರಶ್ನೆ ಐದು, ಕಲ್ಲಿದ್ದಲನ್ನು ಕೈಗಾರಿಕೆಗಳಲ್ಲಿ ಸಂಸ್ಕರಿಸಿದಾಗ ಉಂಟಾಗುವ ಉತ್ಪನ್ನಗಳನ್ನು ಹೆಸರಿಸಿ. ಪ್ರಶ್ನೆ ಆರು, ಪೆಟ್ರೋಲಿಯಂ ಶುದ್ಧೀಕರಣ ಎಂದರೇನು? ಪೆಟ್ರೋಲಿಯಂ ಶುದ್ಧೀಕರಣ ಎಂದರೇನು? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳು ಎರಡು ಅಂಕದಂತೆ, ಒಟ್ಟು ನಾಲ್ಕು ಅಂಕಗಳು ಇರುತ್ತೆ ಮಕ್ಕಳ. ಪ್ರಶ್ನೆ ಏಳು ನೋಡಿ, ಬರಿದಾಗದ ಮತ್ತು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಎಂಟು, ಕಲ್ಲಿದ್ದಲಿನ ನಾಲ್ಕು ಉಪಯೋಗಗಳನ್ನು ಪಟ್ಟಿ ಮಾಡಿ. ನೆಕ್ಸ್ಟ್ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಎರಡು ಪ್ರಶ್ನೆಗಳು ಮೂರು ಅಂಕದಂತೆ, ಒಟ್ಟು ಆರು ಅಂಕಗಳಿಗೆ ಪ್ರಶ್ನೆ ಇರುತ್ತೆ ಮಕ್ಕಳ. ನೋಡಿ ಪ್ರಶ್ನೆ ಒಂಬತ್ತು, ಪೆಟ್ರೋಲಿಯಂ ಉಂಟಾಗುವ ಪ್ರಕ್ರಿಯೆಯನ್ನು ವಿವರಿಸಿ.
ಪ್ರಶ್ನೆ ಹತ್ತು, ಎಲ್ ಪಿ ಜಿ ಮತ್ತು ಸಿ ಎನ್ ಜಿಗಳನ್ನು ಇಂಧನಗಳಾಗಿ ಬಳಸುವುದರ ಅನುಕೂಲಗಳೇನು ತಿಳಿಸಿ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಇರುತ್ತೆ ನಾಲ್ಕು ಅಂಕದಂಗೆ, ಒಟ್ಟು ನಿಮಗೆ ಇಲ್ಲಿ ನಾಲ್ಕು ಅಂಕಗಳನ್ನ ಪಡೆಯುವಂಥ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ ಹನ್ನೊಂದು ನೋಡಿ, ಕಲ್ಲಿದ್ದಲು ಹೇಗೆ ಉಂಟಾಗುತ್ತದೆ ವಿವರಿಸಿ. ನೆಕ್ಸ್ಟ್ ನೆಕ್ಸ್ಟ್ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆ ಇರುತ್ತೆ ಐದು ಅಂಕದಂತೆ, ಒಟ್ಟು ನಿಮಗೆ ಐದು ಅಂಕಗಳು ಸಿಗುವಂತಹ ಅವಕಾಶ ಇರುತ್ತೆ ಮಕ್ಕಳ. ಓಕೆನಾ? ಪ್ರಶ್ನೆ ಹನ್ನೆರಡು ನೋಡಿ, ಕೊಟ್ಟಿರುವ ಪೆಟ್ರೋಲಿಯಂನ ಘಟಕಗಳ ಉಪಯೋಗಗಳನ್ನು ತಿಳಿಸಿ. ಎ ದ್ರವೀಕೃತ ಪೆಟ್ರೋಲಿಯಂ ಅನಿಲ, B petrol, C diesel, D ಸೀಮೆ ಎಣ್ಣೆ, ಇ ಅಪಘರ್ಷಕ ತೈಲ. ಓಕೆನಾ ಮಕ್ಕಳ? ಇಲ್ಲಿಗೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಠ್ಯ ಆಧಾರಿತ ಮೌಲ್ಯಾಂಕನದ ಘಟಕ ಪರೀಕ್ಷೆಯ ಪ್ರಶ್ನೆಗಳು ಮುಕ್ತಾಯಗೊಂಡಿದ್ವು ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.